ಮಂತ್ರಾಲಯಕ್ಕೆ ಮೂರನೇ ವರ್ಷದ ಪಾದಯಾತ್ರೆ ಪಾದಯಾತ್ರೆಯಲ್ಲಿ ಗಮನಿಸಿದ ತೊಂಡಿಹಾಳ ಗ್ರಾಮದ ಶರಣಪ್ಪ ಗಂಗಾವತಿ ಹಿರೇಜಂತಕಲ್ ವಿರುಪಾಪುರ ಆರ್ಯವೈಶ್ಯ ಸಮಾಜ ಬಾಂಧವರ ನೇತೃತ್ವದಲ್ಲಿ ರವಿವಾರದಂದು ಮೂರನೇ ವರ್ಷದ ಪಾದಯಾತ್ರೆ ಭಕ್ತಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ತೊಂಡಿಹಾಳ ಗ್ರಾಮ ರೈತ ಶರಣಪ್ಪ ಎಂಬ ವ್ಯಕ್ತಿ ಇಪ್ಪತ್ತೈದು ಕೆಜಿ ಅಕ್ಕಿಯನ್ನು ಗ್ರಾಮದಿಂದಲೇ ತಲೆ ಮೇಲೆ ಹೊತ್ತು ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಆಗಮಿಸಿ ಪಾದಯಾತ್ರೆಯ ಮೂಲಕ ಮಂತ್ರಾಲಯಕ್ಕೆ ಮುಂದಾಗಿರುವುದು ಆ ರೈತನಲ್ಲಿರುವ ರಾಯರ ಭಕ್ತಿ ವಿಶೇಷವಾಗಿ ಕಂಡುಬಂದಿತು. ಈ ಸಂದರ್ಭದಲ್ಲಿ ಬೆಳಗ್ಗೆ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಸಮಾಜದ ಅಧ್ಯಕ್ಷ ನಾಗರಾಜ್ ದರೋಜಿ ಮಾತನಾಡಿ, ರಾಯರ ಅನುಗ್ರಹದಿಂದ ಮೂರನೇ ವರ್ಷದ ಮಂತ್ರಾಲಯದ ಪಾದಯಾತ್ರೆ ಸಮಾಜದ ಸರ್ವಭಕ್ತರ ಸಹಕಾರದ ಮೇರೆಗೆ ಆಯೋಜಿಸಲಾಗಿತ್ತು. ಭಕ್ತಾದಿಗಳು ಏಕಾಗ್ರತೆ, ರಾಯರ ಸ್ಮರಣೆ ಮತ್ತು ತಮ್ಮ ಇಷ್ಟಾರ್ಥ ಸಂಕಲ್ಪಕ್ಕೆ ಮುಂದಾಗಬೇಕೆಂದು ಕರೆ ನೀಡಿದರು. ಹಾಗೆ ರಾಜ್ಯದಲ್ಲಿ ಮಳೆ, ಬೆಳೆ, ಸುಖ, ಶಾಂತಿ, ಸಮೃದ್ಧಿ, ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಲಾಗುವುದು ಎಂದು ಹೇಳಿದರು. ವೇದಮೂರ್ತಿ ಭೀಮಸೇನ್ ಗುರು ಭಟ್ ಮಾತನಾಡಿ, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಿಗೆ ಪಾದಯಾತ್ರೆ ನಡೆಸುವುದರ ಮೂಲಕ ಸಮಾಜ ಬಾಂಧವರಲ್ಲಿ ಧಾರ್ಮಿಕ ಮನೋಭಾವನೆ ಬೆಳೆಸಲಾಗುತ್ತದೆ. ತೊಂಡಿಹಾಳ ಗ್ರಾಮದ ರೈತ ಶರಣಪ್ಪ ಇಪ್ಪತ್ತೈದು ಕೆಜಿ ಅಕ್ಕಿನ ತಲೆಯ ಮೇಲೆ ಹೊತ್ತು ರಾಯರಿಗೆ ಸಮರ್ಪಿಸುವುದು ಅವರಲ್ಲಿನ ಭಕ್ತಿ ಕಾಣಬಹುದಾಗಿದೆ ಎಂದು ತಿಳಿಸಿದರು. ಬಳಿಕ ಶ್ರೀರಾಯರ ಮಂತ್ರಘೋಷ ಹಾಗೂ ಭಜನೆ ಮೂಲಕ ಪಾದಯಾತ್ರೆ ನಡೆಸಿದರು.
ಜೈ ವಾಸವಿ. ರಾಯರ ಆಶೀರ್ವಾದದಿಂದ, ಗುರುರಾಯರ ಆಶೀರ್ವಾದದಿಂದ ನಮ್ಮ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ಮೂರನೇ ವರ್ಷದ ಪಾದ ಪಾದಯಾತ್ರೆ. ಈ ಪಾದಯಾತ್ರೆ ಎಲ್ಲರನ್ನ ನೋಡಿ, ಈ ಪಾದಯಾತ್ರೆ ಎಲ್ಲರೂ ಸಂತೋಷವಾಗಿ ಹೋಗಿ ಸಂತೋಷವಾಗಿ ಬರ್ಲಂತ ನಮ್ಮ ಒಂದು ಅನಿಸಿಕೆ. ಯಾಕಂದರೆ ಈ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ಯಾವುದೇ ಏನೇ ಕೆಲಸ ಕಾರ್ಯಕ್ರಮಗಳು ಮಾಡಿದರೆ ಆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಆಮೇಲೆ ಹಿರಿಯರ ಆಶೀರ್ವಾದ ಎಲ್ಲ ಇದೆ ಅಂತೇಳಿ ಯಾವುದೇ ಅಡೆತಡೆಗಳು ಆಗ್ಲಾರ್ದಂಗೆ ಎಲ್ಲರೂ ನಲ್ ನಕ್ಕಂತ ಹೋಗಿ ನಕ್ಕಂತ ಬರ್ಬೇಕಂಬುದು. ಆಮೇಲೆ ದೇವರ ಧ್ಯಾನ ಬಿಟ್ಟು ಮಂದಿದ್ ಮಾತಾಡೋದು ಬಿಡಬೇಕು. ಯಾವುದೇ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗ್ಬೇಕಂದ್ರೆ ಒಂದು ಭಕ್ತಿಪೂರ್ವಕವಾಗಿ ಹೋಗಿ ಭಕ್ತಿಪೂರ್ವಕ ಎಲ್ಲರಿಗೂ ನಿಮ್ಮ ಆಸೆ ಏನಿದೆ ಈಡೇರಲಿ ಅಂತೇಳಿ ನನ್ನ ಒಂದು ಆಸೆ. ಹಿಂಗಾಗಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಕಾರಣ ಆ ತಾಯಿ, ಆ ಗುರುಗಳು, ಆಮೇಲೆ ನಿಮ್ಮೆಲ್ಲರ ಭಕ್ತಿ, ನಿಮ್ಮ ಭಕ್ತಿಯಿಂದನೇ ಈ ಒಂದು ನಮ್ಮ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣ. ಅದಕ್ಕಾಗಿ ಯಾವುದೇ ಕಾರ್ಯಕ್ರಮದಲ್ಲಿ ಯಾರ್ದು ಮಾತಾಡಬಾರ್ದು, ದಯಮಾಡಿ ಏನೇ ಇರುವ ಲೆಕ್ಕ ಮಾತಾಡಬಾರ್ದು. ನಿಮ್ಮ ಭಕ್ತಿದೇ ಪೂರ್ವಕವಾಗಿ ಹೋಗಿ ಭಕ್ತಿಲಿಂದ ಹೋಗಿ ಭಕ್ತಿಲಿಂದ ಬರ್ಬೇಕೆಂಬುದೇ ನನ್ನ ಆಸೆ. ನಿಮಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರ. ಶರಣಪ್ಪ ತೊಂಡ್ಯಾಳು ಅವರ ಒಂದು ಈ ಕನ್ನಿಕಾ ಪರಮೇಶ್ವರಿ ದೇವರ ಆಶೀರ್ವಾದದಿಂದ ಅವರ ಊರಿನಿಂದನೇ ಒಂದು ಅಕ್ಕಿ ಪಾಕೆಟ್ ತಗೊಂಡೋಗಿ ಆ ರಾಯರಿಗೆ ಮುಟ್ಟಿಸ್ಬೇಕೆಂಬುದು ಆತನ ಒಂದು ಅಭಿಲಾಷೆ.
ಪಾದಯಾತ್ರೆ ಮೂಲಕ
ಆ ಪಾದಯಾತ್ರೆ ಮೂಲಕ ಅವರ ಒಂದು ಪಾದಯಾತ್ರೆ ಮೂಲಕ ಮುಟ್ಟಿಸೋದು ನಮ್ಮ ಒಂದು ನೋಡೋ ಭಾಗ್ಯ ನಮಗೆ. ಆ ಭಾಗ್ಯ ಸಿಕ್ಕಿದ್ದಕ್ಕೆ ನಾವು ಆತಗನು ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ. ಎಲ್ಲರೂ ಭಕ್ತಿಪೂರ್ವಕವಾಗಿ ಹೋಗಿ ಭಕ್ತಿಪೂರ್ವಕವಾಗಿ ಬರ್ಬೇಕೆಂಬುದೇ ನಮ್ಮ ಆಸೆ. ಮಂದಿ ಮಾತಾಡೋ ದಿನ ಇದ್ದೇವೆ, ಅದಕ್ಕೆ ಯಾರು ಯಾರು ಮಾತಾಡಬಾರ್ದು
ಅಲ್ಲ ಅಲ್ಲ ಅದ್ರ ಅದ್ರ
ಅದ್ರದ್ದು ಆಮೇಲೆ.
ದಯಮಾಡಿ.
ಅಯ್ಯ, ಅಯ್ಯ, ಈಗ ಅದ್ರ ಜೊತೆ ಎಷ್ಟು ಕಿಲೋಮೀಟರ್ ಇವ್ರದ್ದು ಪಾದಯಾತ್ರೆ ಇರುತ್ತೆ?
ಈ ನೂರ ಅರವತ್ತು, ನೂರ ಐವತ್ತರಿಂದ ನೂರ ಅರವತ್ತು ಕಿಲೋಮೀಟ್ರು ಅವರು ಅಕ್ಕಿ ಪಾಕೆಟ್ ಹೊತ್ಕೊಂಡೇ ಹೋಗಿ ಆ ರಾಯರಿಗೆ ಮುಟ್ಟಿಸ್ಬೇಕೆಂಬ ಆಸೆ ಅವರಿಗೆ. ನಮಗೆ ನೋಡೋ ಭಾಗ್ಯ, ಈ ಭಾಗ್ಯ ಸಿಗಬೇಕಂದ್ರೆ ಎಲ್ಲರಿಗೂ ಸಿಗೋದಿಲ್ಲ.
ಅಲ್ಲ, ಈಗಿನ ಕಾಲದಲ್ಲಿ ಒಂದು ನೀರಿನ ಬಾಟ್ಲಿ ಕೈ ಹಿಡ್ಕೊಂಡು ಹೋಗೋದು ದೊಡ್ಡ ಕಷ್ಟ.
ಈ ಹಾ ಇಂಥದ್ರಲ್ಲಿ ಒಂದು ಪಾಕಿಟಿಂದು ನೀರಿನ ಬಾಟ್ಲಿ ಅರ್ಧ ಲೀಟರ್ ಹೊತ್ಕೊಂಡು ಹೋಗ್ಬೇಕಾದ್ರೆ ಕಷ್ಟ ನಮ್ಗೆ.
ಅಂಥದ್ರಲ್ಲಿ ಅಕ್ಕಿ ಪ್ಯಾಕೆಟ್ ಹೋಗ್ತಾರೆ, ಏನ್ ಅನ್ಸುತ್ತೆ?
ಅಲ್ಲಿ ಇಡೋದು ಇಲ್ಲಿ ಇಡೋದು ಮಾಡ್ತೀವಿ. ಆದರೆ ಅವರು ಇಪ್ಪತ್ತೈದು ಕೆ ಜಿ ಇಪ್ಪತ್ತಾರು ಕೆ ಜಿ ಅಕ್ಕಿ ತಗೊಂಡೋಗಿ ಅವರಲ್ಲಿ ರಾಯರಿಗೆ ಮುಟ್ಟಿಸ್ತಾರಂದ್ರೆ ನಮಗೆ ನೋಡೋ ಭಾಗ್ಯ, ಆ ರಾಯರ ಆಶೀರ್ವಾದ. ಯಾವುದೇ ಒಂದು ಕಾರ್ಯಕ್ರಮ ಸುರ ಸುರಳಿತವಾಗಿ ಹೋಗ್ಬೇಕಂದ್ರೆ ಆ ರಾಯರ ಆಶೀರ್ವಾದ, ಕನ್ನಿಕಮ್ಮನ ಆಶೀರ್ವಾದ, ಇದು ಆಮೇಲೆ ಹಿರಿಯರ ಆಶೀರ್ವಾದ. ಈ ಈ ಆಶೀರ್ವಾದಗಳು ಇಲ್ಲ ಅಂದ್ರೆ ಯಾವುದೂ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರ ಆಶೀರ್ವಾದ ಇರೋದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳಿ ನಾನು ಅವರಿಗೆ ಶಿರಸಾಷ್ಟಾಂಗ ಮಾಡ್ತಾ ಇದ್ದೀನಿ. ನಮಸ್ಕಾರಗಳು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇದು ಮೂರನೇ ವರ್ಷದ ಮಂತ್ರಾಲಯ ಪಾದಯಾತ್ರೆ. ವಿಶೇಷವಾಗಿ ಗ್ರಾಮೀಣ ಭಾಗದಿಂದ ಮತ್ತು ವಿಶೇಷವಾಗಿ ಈ ಒಂದು ಪಾದಯಾತ್ರೆಯಲ್ಲಿ ವಿಶೇಷತೆ ಏನಂದ್ರೆ ಮಂತ್ರಾಲಯ ಪಾದಯಾತ್ರೆಯವರೆಗೂ ಕೂಡ ಅಕ್ಕಿ ಪಾಕೆಟ್ ಹೊತ್ತುಕೊಂಡು ಆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರಿಗೆ ಸನ್ನಿಧಾನಕ್ಕೆ ಮುಟ್ಟಿಸ್ತಾರೆ.
ಅಕ್ಕಿ ಪ್ಯಾಕೆಟ್ ಹಾ ಮಂತ್ರಾಲಯ
ಅಂತ ಒಂದು ಸೌಭಾಗ್ಯ ನಮ್ಮ ಕನ್ನಿಕಾ ಪರಮೇಶ್ವರಿ ಅಮ್ಮನ ಆಶೀರ್ವಾದದಿಂದ ಎಲ್ಲರೂ ಹೋಗ್ತಾ ಇದ್ದೀವಿ. ಈ ಪಾದಯಾತ್ರೆ ಯಶಸ್ವಿ ರೂಪವಾಗಿ ಮುಂದೆ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಆ ದೇವಿ ಅನುಗ್ರಹ ಮಾಡಲಿ ಮತ್ತು ರಾಯರು ನಮಗೆ ಆಯುರಾರೋಗ್ಯ ಸಂಪತ್ತನ್ನು ಕೊಡಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಹಾಗೂ ಪಾದಯಾತ್ರಾ ಸೇವಾಕರ್ತರಿಂದ ಕೂಡ ಏನಾದರೂ ವ್ಯತ್ಯಾಸಗಳಾಗಿದ್ರೆ ಅದನ್ನು ದಯವಿಟ್ಟು ಮನಸ್ಸಿನಲ್ಲಿಟ್ಟುಕೊಂಡು ಅದನ್ನ ಭಕ್ತಿಪೂರ್ವಕವಾಗಿ ನಾವು ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಬೇಕಾಗಿದೆ. ಆ ಪಾದಯಾತ್ರೆಯನ್ನ ಯಶಸ್ವಿ ತರೋದು ನಿಮ್ಮೆಲ್ಲರ ಭಾಗ್ಯ. ನಿಮಗ ಆಯುರಾರೋಗ್ಯ, ಮನೋವಾಂಛಿತ ಫಲಸಿದ್ಧ್ಯರ್ಥ ಮನೋವಾಂಛಿತ ಫಲಸಿದ್ಧಿ ಆಗ್ತದ ಅಂತ ಒಂದು ಕಾರ್ಯಕ್ರಮಕ್ಕ ತಾವೆಲ್ಲರೂ ಭಾಗಿಗಳಾಗಿದ್ದೀರಿ. ಅಂತ ಒಂದು ದೇವಿಯ ಅನುಗ್ರಹದಿಂದ ನಾವೆಲ್ಲರೂ ಹೋಗೋಣ, ಪಾದಯಾತ್ರೆಯನ್ನ ಯಶಸ್ವಿ ರೂಪದಲ್ಲಿ ನಡೆಸೋಣ ಅಂತೇಳಿ. ಹರೇ ಶ್ರೀನಿವಾಸ.
ಒಂದ್ ನಿಮಿಷ ಹೇಳ್ರಿ.
ಶರಣಪ್ಪ ತೊಂಡ್ಯಾಳ, ತೊಂಡ್ಯಾಳ ಶರಣಪ್ಪ ಅಂತ ಹೇಳಿ ಅವರು ಪಾದಯಾತ್ರೆಯಲ್ಲಿ ಅವರಿಗೆ ಅನ್ಕೊಂಡಾರ. ಆ ಪಾದಯಾತ್ರೆಯಲ್ಲಿ ಈಗ ಅಕ್ಕಿ ಪಾಕೆಟ್ ಹೊತ್ಕೊಂಡು ಹೋಗಿ ಮಂತ್ರಾಲಯ ಮುಟ್ಟಿಸ್ತಾರೆ.
ಅವ್ರ ಗ್ರಾಮದಿಂದನೇ ಬಂದಾರ.
ಮಂತ್ರಾಲಯ ತೊಂಡ್ಯಾಳಿಂದನೇ ಪಾದಯಾತ್ರೆ ಮಾಡ್ಕೊಂಡು ಬಂದಾರ. ಅವ್ರ ಅಕ್ಕಿ ಪಾಕೆಟ್ ಅನ್ನ ಆ ಮಂತ್ರಾಲಯ ಸ್ವಾಮಿ ಸನ್ನಿಧಾನದಲ್ಲಿ, ರಾಯರ ಸನ್ನಿಧಾನದಲ್ಲಿ ಮುಟ್ಟಿಸುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರ. ಅವರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಮಂತ್ರಾಲಯ ಪಾದಯಾತ್ರೆಯಲ್ಲಿ ಅವರಿಗೆ ಶಕ್ತಿ ಕೊಡ್ಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಪ್ರಾರ್ಥನೆ.